ಹಾಯ್, ನಮ್ಮದು ಊರು ಅಳಗಿಬಿ, ಅಫ್ಜಲ್ಪುರ್ ತಾಲೂಕು. ಕಬ್ಬು ನೋಡಿ ಹೇಗಿದೆ ರೈತರೇ, ನೋಡಿ ಪಕ್ಕ ನೋಡ್ಕೊಳ್ಳಿ. ನಾನು Mahantesh Gowali ಸರ್ ಅಂತ ಮೋದಿಕೇರ್ ಎಣ್ಣೆ ಯೂಸ್ ಮಾಡಿದ್ದು. ಅವರು ಅಫ್ಜಲ್ಪುರು, ಉಡ್ಚನ್, ಬಾಸಗಿ ಮತ್ತು ಕರ್ಜಗಿ, ಅಳಗಿ ಎಲ್ಲ ಕಡೆ ತಿರುಗಾಡ್ತಾರೆ. ಬಟ್ ಯಾರೂ ಎಣ್ಣೆ ತಗೊಳ್ಳೋದಿಲ್ಲ, ಭರವಸೆನೇ ಇಲ್ಲ ಅಲ್ಲ. ಹೀಗೆ ನನ್ನ ನೋಡಿ ಎರಡು ವರ್ಷ ಆಯಿತು Mahantesh Gowali ಸರ್ ಮೋದಿಕೇರ್ ಎಣ್ಣೆ ಯೂಸ್ ಮಾಡ್ತಾ ಇರೋದು. ಪಕ್ಕ ನೋಡ್ಕೊಳ್ಳಿ ರೈತರೇ. ಇದು ಒಂದು ಐದು ಐದೂವರೆ ಎಕರೆ ಕಬ್ಬು ಇದೆ. ಇದಕ್ಕೆ ಖಾತಾ ಮಿನಿಮಮ್ ಎರಡು ಡೋಸ್ ಹೊಡಿಬೇಕಾದ್ರೆ ಎಷ್ಟು ಚೀಲ ಹೋಗುತ್ತೆ? ಮೂವತ್ತು ಮೂವತ್ತು ಅರವತ್ತು. ಎರಡು ಡೋಸ್, ಒಂದು ಡೋಸ್ ಮೂವತ್ತು, ಒಂದು ಡೋಸ್ ಮೂವತ್ತು, ಅರವತ್ತು ಚೀಲ ಹೊಡಿತಿರಲ್ಲ, ಅದೇನು ಬೇಕಾಗಿಲ್ಲ. ಬರೀ ನೋಡಿ ಮೋದಿಕೇರ್ ಎಣ್ಣೆ ಯಂತ್ರ ಯೂಸ್ ಮಾಡಿರೋದು ಕಬ್ಬು. ಈ ಥರ ಗೊಬ್ಬರ ಹೊಡೆದಿದ್ದು ಕಬ್ಬು ಈ ಥರ ಇದೆಯಾ? ಬನ್ನಿ, ಹಾಗಿದ್ರೆ ನಮ್ಮ ಹೊಲಕ್ಕೆ ಬನ್ನಿ ನೋಡಿ. ಮಹಾಂತೇಶ್ ಸರ್, ಗೌಳಿ ಸರ್ ನನಗೆ ಎಷ್ಟೋ ಸಾರಿ ಹೇಳಿದರು, ನಾನೇ ಅವ್ರ ಹತ್ರ ತೊಗೊಂಡಿದಿರಲಿಲ್ಲ. ಬಟ್ ನೋಡೋಣ ಒಂದು ಸಾರಿ ತೊಗೊಂಡ್ರೆ ಏನಾಗುತ್ತೆ ಅಂತ ತೊಗೊಂಡೆ. ಪಕ್ಕ ಕನ್ಫರ್ಮ್ ಆಗೋಯ್ತು ನನಗೆ ಬೆಳೆಯೋಕ್ಕೆ. ನನಗೆ ಕಬ್ಬು ಈ ಥರ ಬರೋಕ್ಕೆ ಕಾರಣ ಮೋದಿಕೇರ್ ಎಣ್ಣೆ. ಗೌಳಿ ಸರ್ ಎಷ್ಟೋ ಸಾರಿ ಹೇಳಿದರು, ತಗೊಳಪ್ಪ ನೋಡು ಹೇಗಿದೆ, ಮೊದಲು ನೋಡ್ಕೋ, ಆಮೇಲೆ ನನಗೆ ಮಾತಾಡೋ, ದುಡ್ಡು ಕೊಡಬೇಡ ಆಮೇಲೆ ಕೊಡು, ನಿನ್ನ ನೋಡ್ಕೊಂಡು ಬಳಕೆ ಕೊಡು ಅಂತ ಅಂತಿದ್ರು. ಬಟ್ ನನಗೆ ಭರವಸೆನೇ ಇರಲಿಲ್ಲ, ಬ್ಯಾಡಿ ಸರ್ ಬ್ಯಾಡಿ ಸರ್ ಅಂತಿದೆ. ನಾನು ಎರಡು ವರ್ಷ ಆಯಿತು ತೊಗೊಂಡಿದ್ದು. ಹೋದ ವರ್ಷನೂ ಒಂದು ವಿಡಿಯೋ ಮಾಡಿದ್ದೆ, ಬಟ್ ನೋಡಿರ್ಬೋದು ಎಲ್ಲರೂ. ಈ ಸಲ ನೋಡಿ ಹೋದ ವರ್ಷಕ್ಕಿಂತ ಭಾರಿ ಇದೆ. ಹೋದ ಸಾರಿ ಇನ್ನ ಒಂದು ಸಾರಿ ಗೊಬ್ಬರ ಹೊಡೆದಿದ್ದೆ, ಹುಲ್ಲು ಭಾಳ ಆಗಿತ್ತು. ಈ ಸಲ ಒಂದು ಅಜ್ಜಿ ಬಾತ್ ಹುಲ್ಲಿಲ್ಲ ನೋಡಿ. ಬನ್ನಿ ಬೇಕಾದ್ರೆ ನಮ್ಮ ತೋಟಕ್ಕೆ, ಒಂದು ಜರಾನು ಹುಲ್ಲಿಲ್ಲ. ಕಸದ ಲಾಗುಡಿ ಕಡಿಮೆ ಆಯ್ತಾ. ಗೊಬ್ಬರದು ಎಷ್ಟೋ ಲಕ್ಷಾಂತರ ಗಟ್ಟಲೆ ಹಾಕ್ತೀರ ಗೊಬ್ಬರ, ಅದು ಏನು ನಮಗೆ ಯೂಸ್ ಇಲ್ಲ. ಬಟ್ ಮೋದಿಕೇರ್ ಎಣ್ಣೆ ತುಂಬ ಚೆನ್ನಾಗಿದೆ, ಬೆಳೆಸ್ಕೊಳ್ಳಿ, ಎಲ್ಲರೂ ಬೆಳೀರಿ ಮೋದಿಕೇರ್ ಎಣ್ಣೆ ಅಂತ. ಬಡವರು ಇರ್ತಾರೆ, ದುಡ್ಡು ಇರಲ್ಲ ಅವ್ರ ಹತ್ರ, ಎಲ್ಲೆಲ್ಲೋ ಬಡ್ಡಿ ಸಾಲ ತೆಗೆದು ಗೊಬ್ಬರ ತಂದು ಖಾತಾ ಹೊಡಿತಾರೆ. ಬಟ್ ಇದು ಅಂಥ ಅವಶ್ಯಕತೆನೇ ಇಲ್ಲ. ಬಡ್ಡಿ ಅವರ ಏನು ಬಡ್ಡಿ ಹಂಗೆ ತಗೊಳ್ಳೋಂಥ ಅವಶ್ಯಕತೆನೇ ಇಲ್ಲ. ಬರೀ ಮೋದಿಕೇರ್ ಸುಲಭವಾದ ಖರ್ಚಲ್ಲಿ ನಿಮಗೆ ಈ ಥರ ಕಬ್ಬು ಬೆಳೆಯುತ್ತೆ ನೋಡಿ. ನಾನು ಬೆಳೆದಿರೋ ಕಬ್ಬು ಹೇಗಿದೆ ಪಕ್ಕ ನೋಡ್ಕೊಳ್ಳಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವಾ, Mahantesh sir Mahantesh Gowali sir ನಮಗೆ ಎಷ್ಟೋ ಸಾರಿ ಹೇಳ್ತಾ ಇದ್ರು ತಗೊಳ್ಳಿ ನೋಡಿ ಅಂತ. ಬಟ್ ಅವರೇ ಮೈ ಮೇಲೆ ಬಿದ್ದು ರೈತರಿಗೆ ಕೊಡ್ತಾ ಇದ್ದಾರೆ ಅಂತ ಅಂದರೆ ಇವರು ಏನೋ ಕೆಮಿಕಲ್ ಇರ್ಬೋದು, ಆ ಥರ ಇರ್ಬೋದು, ಹಿಂಗೆ ಇನ್ನೊಂದು ಇರ್ಬೋದು, ಸುಮ್ಮ ಮಾರಾಟ ಆಗಲಿ ಅಂತ ಹಂಗೆ ಹೇಳ್ತಾ ಇದ್ದಾರೆ ಅಂತ ನೀವು ತಿಳ್ಕೊಳ್ತಾ ಇದ್ದೀರಾ. ಅದೇನು ತಲೆಯಲ್ಲಿ ಇಟ್ಕೋಬೇಡಿ, ಪಕ್ಕ ನೋಡ್ಕೊಳ್ಳಿ, ತಗೊಳ್ಳಿ ಮೋದಿ ಕೇರ್ ಎಣ್ಣೆನ, ಕಾಂಟ್ಯಾಕ್ಟ್ ಮಾಡಿ. ಬಟ್ ನಿಮ್ಗೆ ಏನೂ ಗೊತ್ತಾಗಲಿಲ್ಲ ಅಂದರೆ ಫೋನ್ ಹಚ್ಚಿ ಕೇಳಿ, ಮತ್ತೊಬ್ರು ಯಾರೇ ಬೆಳೆದಿರೋಂಥ ತೋಟದಲ್ಲಿ ಹೋಗಿ ನೋಡ್ಕೊಳ್ಳಿ. ಭರವಸೆ ಇಲ್ಲ ಅಂದರೆ ನನ್ನ ತೋಟಕ್ಕೆ ಬನ್ನಿ, ನನ್ನನ್ನು ಕೇಳಿ. ನಾನು ಮೋದಿ ಕೇರ್ ಎಣ್ಣೆ ಯೂಸ್ ಮಾಡಿದ್ದು ಪಕ್ಕ ಎರಡು ವರ್ಷ ಆಯಿತು. ಹೋದ ವರ್ಷ ಏನು ವಿಡಿಯೋ ಮಾಡಿದೆ ನೋಡಿರ್ಬೋದು. ಈ ವರ್ಷ ನೋಡಿ, ಹೋದ ವರ್ಷಕ್ಕಿಂತ ಪಿಂಡಿದೆ. ಹೋದ ವರ್ಷ ಬೇಕು ಬ್ಯಾಡು ಮಾಡಿದೆ ನಾನು, ಇದೇನು ಆಗುತ್ತೋ ಹೋಗುತ್ತೋ ಅಂತ ಬೇಕು ಬ್ಯಾಡು ಮಾಡಿದ್ರು ಆ ಥರ ಬಂತು. ಈಗ ನಾನು ಮನಸ್ಸು ಕೊಟ್ಟು ಮಾಡ್ತಾ ಇದ್ದೇನೆ ನೋಡಿ, ಹೋದ ವರ್ಷಕ್ಕಿಂತ ಭಾರಿ ಇದೆ ನೋಡ್ರಿ, ಹೆಂಗಿದೆ, ಒಣಕಿಯಾಗಿದೆ ಒಣಕಿ. ಕಿತ್ತೂರಾಣಿ ಚೆನ್ನಮ್ಮ ಹೋರಾಟ ಮಾಡುವಾಗ, ಇದ್ದರು ಇದ್ರು ಕೂಡ ಹೋರಾಟ ಮಾಡುವಾಗ ಒಣಕಿ ಕೈಯಲ್ಲಿ ಇರುತ್ತಲ್ಲ, ಆ ಥರ ಒಣಕಿ ಇದೆ ಇದು. ಇಂಥ ಕಬ್ಬು ಬರೋ ಕಾರಣ ಯಾರಪ್ಪ ಅಂತಂದರೆ ನಮ್ಮ Mahantesh Gowali ಸರ್. ಅವರನ್ನು ನಾನು ಒಟ್ಟ ಮರೆಯೋಕ್ಕಾಗೋದಿಲ್ಲ. ಪ್ರತಿಯೊಂದು ಬೆಳೆಗೂ ಅವರು ಮೋದಿ ಕೇರ್ ಎಣ್ಣೆನೇ ಯೂಸ್ ಮಾಡೋದು ನಾನು, ನೋಡ್ಕೊಳ್ಳಿ. ಬಟ್ ಇಂಥ ಚಾನ್ಸ್ ನಿಮಗೆ ಮತ್ತೊಮ್ಮೆ ಸಿಗಲ್ಲ, ನೋಡ್ರಿ, ಬೆಳೀರಿ ಮೊದಲು. ಒಮ್ಮೆ ಒಂದು ನಿಮಗೆ ಬೇಡ, ಒಂದು ಎಕರೆ ಬೆಳೆಸಿ, ಒಂದು ಎಕರೆ ಬೆಳೆದು ನೋಡಿ ನಿಮಗೆ ಗೊತ್ತಾಗೈತೆ. ಒಂದು ಎಕರೆ ಗೊಬ್ಬರ ಹೊಡೀರಿ, ಒಂದು ಎಕರೆ ನೀವು ಮೋದಿ ಕೇರ್ ಎಣ್ಣೆ ಯೂಸ್ ಮಾಡ್ಕೊಳ್ಳಿ ನೋಡಿ. ಆಮೇಲೆ ನಿಮಗೆ ಯಾವ್ದರಿಂದ ಯಾವ್ದು ವ್ಯತ್ಯಾಸ ಆಗುತ್ತೋ, ಕಸದ ಲಾಗೋಡೇನೋ ಏನೋ ನಿಮ್ಗೆ ಗೊತ್ತಾಗುತ್ತೆ ಖರ್ಚು, ಇದಕ್ಕೆ ಎಷ್ಟು ಖರ್ಚಾಯಿತು, ಇದಕ್ಕೆ ಎಷ್ಟು ಖರ್ಚಾಯ್ತು ಅಂತ ಗೊತ್ತಾಗುತ್ತೆ ನೋಡ್ರಿ. ನಿಮ್ಗೆ ಪಾಪ ಬಡವರು ರೊಕ್ಕ ಇರಲ್ಲ, ದುಡ್ಡು ಇರಲ್ಲ ಅಂಥವ್ರಿಗೆ ನೋಡಿ ಮೋದಿ ಕೇರ್ ಎಣ್ಣೆ ಯೂಸ್ ಮಾಡ್ಕೊಳ್ಳಿ. ಕೆಲವೊಬ್ರು ಇರ್ತಾರೆ, ಅದೇ ಅದಕ್ಕೆ ಇದೇ ಅದಕ್ಕೆ ಅಂತ ಬ್ಯಾಡ ಅಂತ ಬಿಡ್ತಾರೆ. ಅವರೂ ನೋಡ್ಕೊಳ್ಳಿ, ಪಕ್ಕ ನೋಡ್ರಿ. ಗೊಬ್ಬರ ಹಾಕಿರೋದು ಕಬ್ಬು ಹೇಗೆ ಬರುತ್ತೆ, ಮೋದಿ ಕೇರ್ ಎಣ್ಣೆ ಯೂಸ್ ಮಾಡಿರೋಂಥ ಎಣ್ಣೆ ಇದು ಹೆಂಗೆ ಬರುತ್ತೆ ಅಂತ ನೋಡ್ಕೊಳ್ಳಿ. ಬಟ್ ಈಗ ನಾನು ತೊಗರಿನೂ ಇದೆ, ಇವಾಗ ಮುಂದೆ ಉಳ್ಳಾಗಡ್ಡಿ ಹಾಕಿನಿ, ಅದಕ್ಕೂ ಮೋದಿ ಕೇರ್ ಎಣ್ಣೆನೇ ಯೂಸ್ ಮಾಡೋದು. ನಾನು ನಾಟಿಲ್ಲ, ಇನ್ನು ನಿನ್ನೆ ಬಿತ್ತಿರೋದು. ಅದಕ್ಕೆ ನಾನು ನೋಡ್ರಿ, ಅದಕ್ಕೆ ಹೆಂಗೆ ಬೆಳೆಸ್ತೀನಿ ತಿಂಡಿಲಿ. Gowali sir, Mahantesh Gowali sir phone ಮಾಡಿದ್ದೆ, ಆಯ್ತಪ್ಪ ನೀನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಮೋದಿ ಕೇರ್ ಎಣ್ಣೆನೇ ಯೂಸ್ ಮಾಡೋದು. ಅದು ಉಳ್ಳಾಗಡ್ಡಿ ಬೆಳೆದ ಬಳಿಕ ಅದಕ್ಕೆ ವಿಡಿಯೋ ಮಾಡ್ತೀನಿ ನಿಮಗೆ. ನಾಳೆ ಮತ್ತು ಅದೊಮ್ಮೆ ನೋಡುವಂತ್ರಿ. ತೊಗರಿ ಉಳ್ಳಾಗಡ್ಡಿ ಇದೇ ಐತಿ ನಮ್ಮದು, ಹತ್ತು ಎಕರೆ ತೊಗರಿ ಐತಿ, ಒಂದು ಒಂದು ಎಕರೆ ಉಳ್ಳಾಗಡ್ಡಿ ಬಿತ್ತಿದ್ದೇನೆ. ಅದಕ್ಕೂ ಮೋದಿ ಕೇರ್ ಎಣ್ಣೆನೇ ಯೂಸ್ ಮಾಡೋದು. ಮುಂದಿನ ತಿಂಗಳು ನಿಮಗೆ ವಿಡಿಯೋ ಬಿಡ್ತೀನಿ, ಅವಾಗ ನಾಟಿ ಇರುತ್ತೆ, ನಾಳೆ ನಿಮಗೆ ಬಿಡ್ತಾ ಇರ್ತೀನಿ. ಹಂಗೆ ನಿಮ್ಗೆ ಒಂದು ವಿಡಿಯೋ ಮಾಡ್ತಾ ಇರ್ತೀನಿ. Mahantesh Gowali ಸರ್ಗೆ ಫೋನ್ ಮಾಡಿದ ಆಲ್ರೆಡಿ ನಾನು, ಒಯ್ ಅಂತ ಹೇಳಿದ್ದಾರೆ, ಒಯ್ಬೇಕಿನ್ನು. ಈ ಕಬ್ಬಿಗೆ ನೋಡಿ ನೋಡಿ ಹೇಗಿದೆ ರೈತರೇ, ಬಡವರಿಗೆ ಎಲ್ಲ ಭಾಳ ಯೂಸ್ ಆಗಿರುವಂಥ ಮೋದಿ ಕೇರ್ ಎಣ್ಣೆ ಇದು. ನೋಡಿ ಗೌಳಿ ಸರ್ಗೆ ಕಾಂಟ್ಯಾಕ್ಟ್ ಮಾಡಿ, ಮಹಾಂತೇಶ್ ಸರ್ಗೆ ಮಾಡಿಬಿಟ್ಟು ನಿಮ್ಗೆ ಅಷ್ಟು ಭರವಸೆ ಇಲ್ಲ ಅಂದ್ರೂ ನಮ್ಮ ತೋಟಕ್ಕೆ ಬನ್ನಿ, ನೋಡಿ ಎಲ್ಲ ನಿಮ್ಮ ಮುಂದೆ ಗೊತ್ತಾಗುತ್ತೆ ಖರ್ಚು ಎಷ್ಟು ಎಷ್ಟು ಅಂತ. ಬಾಯ್, ಮತ್ತಿನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.